rakeshpoojary Kannada ಕಿರುತೆರೆಯ ಖ್ಯಾತ ಕಲಾವಿದ. ತನ್ನ ಪ್ರತಿಭೆಯ ಮೂಲಕವೇ ಕೆಲವೇ ವರ್ಷಗಳಲ್ಲಿ ಜನರ ಮನಗೆದ್ದು ಕಿರುತೆರೆ ಶೋಗಳು, ಧಾರಾವಾಹಿಗಳು, ಸಿನಿಮಾಗಳಲ್ಲಿ ಅವಕಾಶವನ್ನು ಪಡೆದು ತನ್ನ ಕುಟುಂಬವನ್ನು ಇನ್ನೇನು ಒಂದು ದಡವನ್ನು ಮುಟ್ಟಿಸುವೆ ಎಂದು ಕಂಡಿದ್ದ ಕನಸು ನನಸಾಗುವ ಸಮಯದಲ್ಲಿಯೇ ವಿಧಿಯ ಆಟಕ್ಕೆ ಬಲಿಯಾಗಿ ಹೋದ ದುರ್ದೈವಿ. ಸದಾ ಮತ್ತೊಬ್ಬರ ಬದುಕು ಸಂತೋಷವಾಗಿರಲಿ ಎಂದು ಬಯಸುತ್ತಿದ್ದ rakeshpoojary ತನ್ನ ಬದುಕನ್ನೇ ಮುಗಿಸಿ ಹೊರಟುಬಿಟ್ಟ. ಆದರೆ ಆತ ಕಂಡ ಕನಸುಗಳು ಕನಸಾಗಿ ಉಳಿಯಬಾರದೆಂದು ರಾಕೇಶ್ ಪೂಜಾರಿಯ ತಂಗಿಯ ವಿಚಾರದಲ್ಲಿ ಕನ್ನಡದ ಖ್ಯಾತ ನಟ ಹಾಗೂ ನಿರೂಪಕ ಮಾಸ್ಟರ್ ಆನಂದ್ ದೊಡ್ಡ ನಿರ್ಧಾರವೊಂದನ್ನು ಮಾಡಿದ್ದು, ನಿಜಕ್ಕೂ ಇದು ಮಾಸ್ಟರ್ ಆನಂದ್ ಹಾಗೂ ಕಾಮಿಡಿ ಕಿಲಾಡಿಗಳು ತಂಡದ ದೊಡ್ಡತನ ಎಂದರೆ ತಪ್ಪಾಗಲಾರದು. rakeshpoojarycomedykiladigalu ಸೀಸನ್ ಮೂರರಲ್ಲಿ ಭಾಗವಹಿಸಿದ ಸ್ಪರ್ಧಿ ಎಂಬುದು ಎಲ್ಲರಿಗೂ ತಿಳಿದೇ ಇದೆ. ಆದರೆ ಆ ಮುನ್ನವೇ rakeshpoojarycomedykiladigalu ಸೀಸನ್ ಎರಡರ ಆಡಿಷನ್ನಲ್ಲಿ ಭಾಗವಹಿಸಿ ಆಡಿಷನ್ನಲ್ಲಿ ರಿಜೆಕ್ಟ್ ಆಗಿದ್ದವರು. ರಾ rakeshpoojary ಮೂಲತಃ ಉಡುಪಿಯವರಾದರೂ ಸಹ ಹುಟ್ಟಿದ್ದು ಮುಂಬೈನಲ್ಲಿ. ತನ್ನ ತಂದೆ ಮುಂಬೈನಲ್ಲಿಯೇ ಕೆಲಸ ಮಾಡುತ್ತಿದ್ದರು. ಆನಂತರ rakeshpoojary ಅವರ ತಂದೆ ಗಲ್ಫ್ಗೆ ಕೆಲಸದ ಮೇಲೆ ಹೋದ ಕಾರಣ rakesh ತನ್ನ ತಾಯಿ ಹಾಗೂ ತಂಗಿಯ ಜೊತೆ ಉಡುಪಿಯಲ್ಲಿ ಬಂದು ನೆಲೆಸಿದ್ದರು. ಓದು ತಲೆಗೆ ಹತ್ತದ ಕಾರಣ ಪಿಯುಸಿ ಹಾಗೂ ಡಿಗ್ರಿಯಲ್ಲಿ ಫೇಲ್ ಆದರೂ ಹೇಗೋ ಓದು ಮುಗಿಸಿಕೊಂಡರು. ನಟನೆಯಲ್ಲಿ ಆಸಕ್ತಿ ಹೊಂದಿದ್ದ rakesh ಕಲಾವಿದನಾಗಿಯೇ ಬದುಕು ಕಟ್ಟಿಕೊಳ್ಳಬೇಕೆಂದು ನಿರ್ಧರಿಸಿ ರಂಗಭೂಮಿಯಲ್ಲಿಯೂ ಗುರುತಿಸಿಕೊಂಡರು. ನಂತರ zeekannada ದ ಶೋಗಳಿಗೆ ಎಂಟ್ರಿ ಕೊಟ್ಟರೆ ಸಿನಿಮಾ ರಂಗದಲ್ಲಿ ಸುಲಭವಾಗಿ ಅವಕಾಶವನ್ನು ಪಡೆಯಬಹುದೆಂದು ಅರಿತು ಕಾಮಿಡಿ ಕಿಲಾಡಿಗಳು ಸೀಸನ್ ಎರಡಕ್ಕೆ ಆಡಿಷನ್ ಅನ್ನು ಕೊಟ್ಟಿದ್ದರು. ಆದರೆ ಅಲ್ಲಿ ಆಯ್ಕೆಯಾಗದೆ ರಿಜೆಕ್ಟ್ ಆಗಿದ್ದರು. ನಂತರ ತನ್ನ ಪ್ರಯತ್ನ ಬಿಡದೆ ಸೀಸನ್ ಮೂರಕ್ಕೂ ಸಹ ಆಡಿಷನ್ ಕೊಟ್ಟು ಆಯ್ಕೆಯಾಗಿ ಆ ಸೀಸನ್ನ ವಿನ್ನರ್ ಆಗಿಯೂ ಸಹ ಹೊರಬಂದರು. ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ಸಂಪೂರ್ಣ ತನ್ನ ಪ್ರತಿಭೆ ಹಾಗೂ ಪರಿಶ್ರಮದ ಮೂಲಕವೇ ಸಾಧಿಸಿದವ rakeshpoojary. ಕಾಮಿಡಿ ಕಿಲಾಡಿಗಳು ಶೋ ನಂತರ ಕಿರುತೆರೆಯ ಮತ್ತಷ್ಟು ಶೋಗಳು ಹಾಗೂ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲಿ ನಾಯಕನ ಪಿ ಎ ಪಾತ್ರದಲ್ಲಿ ಅಭಿನಯಿಸಿ ಜನರ ಮನಸ್ಸಿಗೆ ಮತ್ತಷ್ಟು ಹತ್ತಿರವಾದರು. ಅಷ್ಟರಲ್ಲಾಗಲೇ ಸಾಕಷ್ಟು ಸಿನಿಮಾ ಅವಕಾಶಗಳನ್ನು ಪಡೆದ rakeshpoojary ನಂತರದಲ್ಲಿ kanthara ಸಿನಿಮಾದಲ್ಲಿ ಒಂದೊಳ್ಳೆ ಪಾತ್ರದಲ್ಲಿ ಅಭಿನಯಿಸುವ ಅವಕಾಶವನ್ನು ಪಡೆದುಕೊಂಡರು. ಇದು ನಿಜಕ್ಕೂ rakesh ಬದುಕಲ್ಲಿ ದೊಡ್ಡ ಮೈಲಿಗಲ್ಲು ಎಂದು ಎಂದೇ ಅವರು ಭಾವಿಸಿದ್ದರು. ಅದರಂತೆಯೇ rakesh ಸದ್ಯ kanthara ಸಿನಿಮಾದ ಚಿತ್ರೀಕರಣದಲ್ಲಿಯೇ ಪಾಲ್ಗೊಂಡಿದ್ದರು. ಆದರೆ ವಿಧಿಯ ನಿರ್ಧಾರ ಬೇರೆಯೇ ಆಗಿತ್ತು. ಮೊನ್ನೆ ಮೇ ಹನ್ನೊಂದರಂದು kanthara ಚಿತ್ರೀಕರಣ ಮುಗಿಸಿ ಭಾನುವಾರ ಸಂಜೆ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮಿಯಾರ್ನಲ್ಲಿ ಆತ್ಮೀಯ ಗೆಳೆಯನ ಮೆಹಂದಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅದೇ ಸಮಯದಲ್ಲಿ ರಾಕೇಶ್ ಪೂಜಾರಿಯ ಉಸಿರು ನಿಂತು ಹೋಗಿದೆ. ಸಂತೋಷದಿಂದ ಡ್ಯಾನ್ಸ್ ಮಾಡುತ್ತಿದ್ದ rakesh ಅವರಿಗೆ ಲೋ ಬಿಪಿಯಾಗಿ ಹೃದಯಾಘಾತ ಸಂಭವಿಸಿದೆ. ಏಕಾಏಕಿ ಕುಸಿದು ಬಿದ್ದ ಕೂಡಲೇ ಆಸ್ಪತ್ರೆಗೆ ಸಾಗಿಸುವ ಪ್ರಯತ್ನ ನಡೆಸಿದರಾದರೂ ಯಾವುದೂ ಸಹ ಫಲ ಕೊಡಲಿಲ್ಲ. ಮುಂಜಾನೆ ಮೂರು ಮೂವತ್ತರ ಸಮಯದಲ್ಲಿ rakeshpoojary ಅವರ ಉಸಿರು ನಿಂತು ಹೋಗಿತ್ತು.
rakesh ಇಲ್ಲವಾದ ಸುದ್ದಿ ತಿಳಿದು ಕುಟುಂಬಸ್ಥರು, ಆತ್ಮೀಯರು, ಕಿರುತೆರೆ ಲೋಕದ ಪ್ರತಿಭೆಗಳಿಗೆ ಬರಸಿಡಿಲು ಬಡಿದಂತಾಗಿತ್ತು. ವಿಷಯ ತಿಳಿಯುತ್ತಲೇ rakesh ಜೊತೆ ವೇದಿಕೆ ಹಂಚಿಕೊಂಡಿದ್ದ ಕಾಮಿಡಿ ಕಿಲಾಡಿಗಳು ಶೋ ಖ್ಯಾತಿಯ ನಯನ, ಶಿವರಾಜ್ ಕೆಆರ್ಪೇಟೆ, ಅನೀಶ್, ಹಿತೇಶ್, ಪ್ರವೀಣ್, ವಾಣಿ ಸೇರಿ ಸಾಕಷ್ಟು ಜನರು ಮಧ್ಯರಾತ್ರಿಯೇ ಮಧ್ಯರಾತ್ರಿಯೇ ಓಡೋಡಿ ಬಂದಿದ್ದರು. ಮುಂಜಾನೆ ಈ ಆಘಾತಕಾರಿ ಸುದ್ದಿ ಎಲ್ಲೆಡೆ ಹರಡಿ ಕರುನಾಡೆ ಕಂಬನಿ ಮಿಡಿದಿತ್ತು. ಇಡೀ ಉಡುಪಿ ಶೋಕಸಾಗರದಲ್ಲಿ ಮುಳುಗಿ ಹೋಗಿತ್ತು. ರಾಕೇಶ್ನ ಉಡುಪಿಯ ಹೂಡೆ ನಿವಾಸಕ್ಕೆ ಜನಸಾಗರ ಹರಿದು ಬಂದಿತ್ತು. ತಮ್ಮ ಕಣ್ಣ ಮುಂದೆ ಬೆಳೆದು ಸಾಧಿಸಿ ನಿಂತ ಹುಡುಗ ಉಸಿರಿಲ್ಲದೆ ಪೆಟ್ಟಿಗೆಯೊಂದರಲ್ಲಿ ಮಲಗಿದ್ದ ನೋಡಲು ಕರುಳು ಕಿತ್ತು ಬರುವಂತಿತ್ತು. ಸೋಮವಾರ ಸಂಜೆ ಹುಟ್ಟೂರು ಉಡುಪಿ ಹೂಡೆಯ ಹಿಂದೂ ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ನಡೆದು ಹಿಂದೂ ಧರ್ಮದ ಬಿಲ್ಲವ ಸಂಪ್ರದಾಯದ ಅನುಸಾರ rakesh ಚಿತೆಗೆ ಮಾವ ಅಗ್ನಿಸ್ಪರ್ಶ ಮಾಡಿದ್ದರು. ತಮ್ಮೂರಿನ ಹೆಮ್ಮೆಯ ಪ್ರತಿಭೆಯ ಅಂತಿಮ ಯಾತ್ರೆಗೆ ಇಡೀ ಊರಿನ ಜನ ಕಂಬನಿಯೊಂದಿಗೆ ಹೆಗಲು ನೀಡಿದ್ದು ಕಣ್ಣೀರು ತರಿಸುವಂತಿತ್ತು. rakeshpoojary ತನ್ನ ಕೊನೆ ಕ್ಷಣದಲ್ಲಿ ತಾನಿನ್ನು ಉಳಿಯೋದಿಲ್ಲ ಎಂದು ತಿಳಿದಾಗ ಬಹುಶಃ ತಾಕಂಡ ಕನಸೆಲ್ಲ ತನ್ನ ಚಿತೆಯ ಜೊತೆಗೇ ಹೊತ್ತು ಹೊರಡುತ್ತಿದ್ದೇನೆ ಎಂದುಕೊಂಡಿದ್ದರೋ ಏನೋ. ಆದರೆ ತಾ ಮಾಡಿದ ಒಳ್ಳೆಯ ಕೆಲಸಗಳು ಹಾಗೂ ಯಾರಿಗೂ ಎಂದೂ ಸಹ ಕೆಟ್ಟದು ಬಯಸದ ಜೀವವದು. ವಿಧಿಯೇನೋ ಆತನ ಬದುಕನ್ನ ಮುಗಿಸಿಬಿಟ್ಟ. ಆದರೆ ಆತನ ಕನಸು ಕನಸಾಗೆ ಉಳಿಯುವುದು ಭಗವಂತನಿಗೂ ಇಷ್ಟವಿರಲಿಲ್ಲವೇನೋ. ಅದೇ ಕಾರಣಕ್ಕೆ master Anand, Shivaraj K R Pete, Nayana ಹಾಗೂ ಮುಂತಾದ ಸ್ನೇಹಿತರ ಮೂಲಕ ಕುಟುಂಬಕ್ಕೆ ಬೆನ್ನೆಲುಬಾಗಿಸಿದ್ದಾನೆ. ಹೌದು, rakeshpoojary ಕೆಲ ತಿಂಗಳುಗಳ ಹಿಂದಷ್ಟೇ ತಂದೆಯನ್ನ ಕಳೆದುಕೊಂಡಿದ್ದ. ಅವರೂ ಸಹ ಹೃದಯಾಘಾತದಿಂದಲೇ ಕೊನೆಯುಸಿರೆಳೆದಿದ್ದರು. ಕುಟುಂಬದ ಸಂಪೂರ್ಣ ಜವಾಬ್ದಾರಿ rakesh ಮೇಲೆಯೇ ಇತ್ತು. ಅದನ್ನು ಸಂತೋಷದಿಂದಲೇ ನಿಭಾಯಿಸಿ ತನ್ನ ಬದುಕನ್ನೇ ಕುಟುಂಬಕ್ಕಾಗಿ ಮುಡಿಪಾಗಿಟ್ಟಿದ್ದ. ಕಾಮಿಡಿ ಕಿಲಾಡಿಗಳು ಶೋ ಮಾಡುವ ಸಮಯದಿಂದಲೂ rakesh ಎಲ್ಲರ ಬಳಿ ಹೇಳಿಕೊಳ್ಳುತ್ತಿದ್ದದ್ದು ಒಂದೇ, ಅದು ತನ್ನ ತಂಗಿಯ ಮದುವೆಯನ್ನ ಅದ್ಧೂರಿಯಾಗಿ ಮಾಡಬೇಕು ಎನ್ನುವುದು. ಕುಟುಂಬದ ಜವಾಬ್ದಾರಿ ಹೊತ್ತ ಪ್ರತಿಯೊಬ್ಬ ಗಂಡು ಮಗ ಕಾಣುವ ಕನಸೇ ತನ್ನ ಅಕ್ಕ ಅಥವಾ ತಂಗಿಯ ಮದುವೆಯ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ಮಾಡಬೇಕೆಂಬುದು. ಅದೇ ರೀತಿ rakesh ಕೂಡ ತನ್ನ ತಂಗಿಯ ಮದುವೆ ಮಾಡುವ ಕನಸನ್ನ ಕಂಡಿದ್ದನು. ಅದಕ್ಕಾಗಿ ತಾ ದುಡಿದ ಹಣದಲ್ಲಿ ಒಂದಿಷ್ಟು ಪಾಲನ್ನ ತಂಗಿಯ ಮದುವೆಗಾಗಿ ಬ್ಯಾಂಕಿನಲ್ಲಿ ಕೂಡಿಡುತ್ತಾ ಬರುತ್ತಿದ್ದನು. ಕಾಮಿಡಿ ಕಿಲಾಡಿಗಳು ಶೋ ಗೆದ್ದಾಗ ಎಂಟು ಲಕ್ಷ ರೂಪಾಯಿ ನಗದು ಬಹುಮಾನ ದೊರೆತಿತ್ತು. ಆ ಹಣವನ್ನೂ ಸಹ ತಂಗಿಯ ಹೆಸರಿನಲ್ಲಿ ಡೆಪಾಸಿಟ್ ಮಾಡಿದ್ದರು. ಇನ್ನು ಧಾರಾವಾಹಿ ಹಾಗೂ ಸಿನಿಮಾಗಳಿಂದ ಬಂದ ಹಣದಲ್ಲಿ ಮನೆಯ ಜವಾಬ್ದಾರಿ ನಿಭಾಯಿಸುತ್ತಾ ಉಳಿದಿದ್ದನ್ನು ಒಂದಿಷ್ಟು ದುಂದುವೆಚ್ಚ ಕೂಡ ಮಾಡದೆ ತಂಗಿ ಮದುವೆಗಾಗಿ ಕೂಡಿಡುತ್ತಾ ಬರುತ್ತಿದ್ದರು.
ಆದರೆ ತಂಗಿಯ ಮದುವೆ ಕಣ್ತುಂಬಿಕೊಳ್ಳುವ ಮುನ್ನವೇ ಕಣ್ಮುಚ್ಚಿಬಿಟ್ಟದ್ದು ನಿಜಕ್ಕೂ ಕಲ್ಲು ಹೃದಯವು ಕಣ್ಣೀರು ಹಾಕುವಂತಾಗಿದೆ. ಆದರೆ ರಾಕೇಶ್ನ ಕನಸನ್ನ ನನಸು ಮಾಡಲು ಮಾಸ್ಟರ್ ಆನಂದ್ ಸೇರಿದಂತೆ ಕಾಮಿಡಿ ಕಿಲಾಡಿಗಳು ಶೋನ ನಯನ, ಶಿವರಾಜ್ ಕೆ ಆರ್ ಪೇಟೆ, ಸೂರಜ್ ಎಲ್ಲರೂ ಸಹ ನಿರ್ಧಾರ ಮಾಡಿದ್ದು, rakesh ಹೇಗೆ ತನ್ನ ತಂಗಿಯ ಮದುವೆಯನ್ನ ಮಾಡಬೇಕು ಎಂದುಕೊಂಡಿದ್ದನೋ ಅದೇ ರೀತಿಯಲ್ಲಿ ಮದುವೆ ಮಾಡುವುದಾಗಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಆ ಕುಟುಂಬಕ್ಕೆ ಆಧಾರವಾಗಿದ್ದ ಒಬ್ಬನೇ ಮಗ rakesh ಈಗ ಇಲ್ಲ. ರಾಕೇಶ್ರನ್ನ ನಾವು ಮರಳಿ ತಂದುಕೊಡಲು ಸಾಧ್ಯವಿಲ್ಲ. ಆದರೆ ನಾವೆಲ್ಲರೂ ಆ ತಾಯಿಯ ಮಕ್ಕಳಾಗಿ ಕುಟುಂಬಕ್ಕೆ ಒಂದು ದಾರಿಯಾಗಿ ಮಾಡುತ್ತೇವೆ ಎಂದಿದ್ದಾರೆ. ನಾವೆಲ್ಲರೂ ಕೂತು ಡಿಸ್ಕಸ್ ಮಾಡಿ ಏನೇನು ಮಾಡಬೇಕು ಎಂದು ನಿರ್ಧರಿಸಿ ಕುಟುಂಬಕ್ಕೆ ಒಂದು ದಾರಿಯನ್ನ ಮಾಡೇ ಮಾಡುತ್ತೇವೆ. ಆ ಕುಟುಂಬವನ್ನು ನಾವು ಕೈ ಬಿಡುವುದಿಲ್ಲ. ರಾಕೇಶ್ನ ತಂಗಿ ನಮಗೆಲ್ಲರಿಗೂ ತಂಗಿಯೇ ಎಂದಿದ್ದಾರೆ ಮಾಸ್ಟರ್ ಆನಂದ್. ಇನ್ನು ಇತ್ತ ರಾಕೇಶ್ನ rakesh ತನ್ನ ಮುಗ್ಧ ಮನಸ್ಸಿನಿಂದ ಸ್ನೇಹಿತರನ್ನಷ್ಟೇ ಅಲ್ಲ, ಹಿತ ಬಯಸುವ ಸಾಕಷ್ಟು ದೊಡ್ಡ ದೊಡ್ಡ ಮಂದಿಯನ್ನ ಗಳಿಸಿಕೊಂಡಿದ್ದರು. ಅದರಲ್ಲೊಬ್ಬರು rakshithaprem. ಅಮ್ಮ ಅಮ್ಮ ಎಂದೇ ರಕ್ಷಿತಾ ಅವರನ್ನ ಕರೆಯುತ್ತಿದ್ದ ರಾಕೇಶ್ ಪೂಜಾರಿಯನ್ನ ಈ ಸ್ಥಿತಿಯಲ್ಲಿ ನೋಡುವ ಸಂದರ್ಭ ಬರುತ್ತದೆ ಎಂದು ಕನಸಿನಲ್ಲಿಯೂ ಊಹಿಸಿಕೊಂಡಿರಲಿಲ್ಲ ಎಂದು ರಕ್ಷಿತಾ ಅವರು ಕಣ್ಣೀರಿಟ್ಟರು. ಇನ್ನು ಮುಂದೆ ನಾನು ನಿನ್ನ ಜೊತೆ ಮಾತನಾಡಲು ಸಾಧ್ಯವಿಲ್ಲ, ಆದರೆ ನೀನು ಎಂದೆಂದಿಗೂ ನಮ್ಮ ಜೊತೆ ಜೀವಂತವಾಗಿಯೇ ಇರುತ್ತೀಯ ಕಂದ ಎಂದಿದ್ದಾರೆ. ಅಷ್ಟೇ ಅಲ್ಲದೆ ಕುಟುಂಬಕ್ಕೆ ಏನೇ ಬೇಕಿದ್ದರೂ ನಾನು ಸ್ನೇಹಿತರ ಜೊತೆ ನಿಂತು ಮಾಡುವೆ ಎಂದಿದ್ದಾರೆ. ನಿಜಕ್ಕೂ ಇದ್ದಾಗ ಬಳಸಿಕೊಂಡು ಇಲ್ಲವಾದಾಗ ಒಂದೆರಡು ಹನಿ ಕಣ್ಣೀರು ಹಾಕಿ ಸುಮ್ಮನಾಗುವವರ ನಡುವೆ ಇವರುಗಳ ದೊಡ್ಡತನ ನಿಜಕ್ಕೂ ಮೆಚ್ಚುವಂಥದ್ದು. ಒಬ್ಬ ವ್ಯಕ್ತಿ ಏನು ಸಂಪಾದಿಸಿದ್ದಾನೆ ಎಂಬುದು ಇದ್ದಾಗಕ್ಕಿಂತ ಹೋದಾಗ ತಿಳಿಯುವುದಂತೆ. ಆ ಪ್ರಕಾರ ನೋಡುವುದಾದರೆ rakeshpoojary ನಿಜಕ್ಕೂ ಶ್ರೀಮಂತನೇ. ತನ್ನ ಒಳ್ಳೆಯ ಮನಸ್ಸಿನಿಂದಲೇ ತಾನಿಲ್ಲವಾದರೂ ತನ್ನ ಕುಟುಂಬಕ್ಕೆ ಜೊತೆಯಾಗಿ ನಿಲ್ಲುವ ಜನರನ್ನ ಸಂಪಾದಿಸಿದ್ದಾರೆನ್ನಬಹುದು. ಸ್ವರ್ಗ ತಂದುಕೊಟ್ಟರೂ ಮಗನನ್ನ ಕೊಟ್ಟ ಹಾಗೆ ಆಗುವುದಿಲ್ಲ ಎಂಬುದು ನಿಜಕ್ಕೂ ಸತ್ಯ. ಆದರೆ ಕನಿಷ್ಠ ಮಗನ ಜವಾಬ್ದಾರಿಗಳನ್ನ ಸ್ನೇಹಿತರು ನಿಂತು ಮಾಡಿದರೆ ಆ ಕುಟುಂಬಕ್ಕೆ ಮಗನಿಲ್ಲದ ನೋವಿನ ಜೊತೆಗೆ ಕಷ್ಟಗಳು ಸಹ ಕಾಡುವುದು ತಪ್ಪುತ್ತದೆ ಎನ್ನಬಹುದು. rakesh ತಂಗಿಯ ಮದುವೆ rakesh ಅಂದುಕೊಂಡಂತೆಯೇ ನಡೆದು ಆ ಹೆಣ್ಣು ಮಗಳ ಬದುಕಾದರೂ ಹಸನಾಗಲಿ. ಮೇಲೆಲ್ಲೋ ನಿಂತು ನೋಡುವ rakesh ಸಂತೋಷದಿಂದಲೇ ತಂಗಿಗೆ ಹಾರೈಸುವಂತಾಗಲಿ. ಮತ್ತಷ್ಟು ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.